ಈ ಘಟನೆಯಿಂದ ಸಿಎಂ ಚೇರಿಗೆ ಏನಾದ್ರು ಪ್ರಾಬ್ಲಮ್ ಇದೆಯಾ?
ಅದಕ್ಕೆ ಸಿಎಂ ಚೇರ್ ಪ್ರಶ್ನೆ ಇಲ್ಲಿ ಬರೋದೇ ಇಲ್ಲ. ಈ ಹೋಲ್ ಗೌರ್ಮೆಂಟ್ is felt ಒಂಥರ ದುಃಖ ಹೇಳೋದಕ್ಕೆ.
ಯಾಕಂದ್ರೆ ದೆಹಲಿ ಭೇಟಿಯಾಗಿದೆ ಸಿಎಂ, ಡಿಸಿಎಂ, ಸಚಿವರುಗಳು ಸಹ ಹೋಗಿ ಬಂದಿದ್ದಾರೆ ದೆಹಲಿಗೆ.
ಹೈಕಮಾಂಡ್ ಕೂಡ ಕರೆದಿದೆ.
ನೀವು ಹೋಗಿದ್ದವರು ಜನಗಣತಿ,
ಜಾತಿ ಗಣತಿ.
ಚರ್ಚೆ, ಜಾತಿ ಗಣತಿ ಮತ್ತು ಆಡಳಿತ ವಿಷಯಗಳು, ಪಕ್ಷ ಬಲವರ್ಧನೆ ಜೊತೆಗೆ ಆ್ಯಸ್ ಎ ನ್ಯಾಷನಲ್ ಪಾರ್ಟಿ ಕಾಂಗ್ರೆಸ್ಗೂ ಇದ್ರ ಬಗ್ಗೆ ಕಾಳಜಿ ಇದೆ. ಪ್ರತಿಯೊಂದು ಜೀವನ ಅಮೂಲ್ಯವಾದದ್ದು, ಅಮೂಲ್ಯವಾದಂಥ ಜೀವ ಕಳ್ಕೊಳ್ಳೋಕ್ಕೆ ಅವಕಾಶ ಕೊಡಬಾರ್ದು. ಮುನ್ನೆಚ್ಚರಿಕೆಯಿಂದ ಎಚ್ಚರಿಕೆ ವಹಿಸಬೇಕು ಘಟನೆಗಳಾದ ರೀತಿಯಲ್ಲಿ. ಅದಕ್ಕೆ ಇದರಲ್ಲಿ ರಾಜಕೀಯ ಮಾಡದೇನೆ ತನಿಖೆಯಿಂದ ವಿಚಾರ ಹೊರಬರಲಿ.
ಜಾತಿ ಗಣತಿ ಮತ್ತೆ ಮಾಡಬೇಕು ಅಂತ ಆಗಿದೆ. ತಾವು ಈಗ ಆಲ್ರೆಡಿ ಜಾತಿ ಗಣತಿ ಇರ್ಲಿ, ಇದನ್ನೇ ಇಂಪ್ಲಿಮೆಂಟ್ ಮಾಡಿ ಅಂತ.
ನಾಳೆ ಕ್ಯಾಬಿನೆಟ್ ಇದೆ, cabinet will take a decision.
ಅಲ್ಲ ಡಾಕ್ಟರ್, ಇದೇ ವಿಚಾರ ಇಟ್ಕೊಂಡು ಸಿಎಂ ಬದಲಾವಣೆ ಆಗ್ತಿರೋದು ಚರ್ಚೆಗಳು ನಡೀತಾ ಇದೆ.
ಅದಕ್ಕೆ ಸಿಎಂ ಚೇರ್ ಭದ್ರ ಇದೆಯಾ ಅಂತ ಕೇಳ್ತಾ ಇದ್ದೀನಿ.
CM chair ಅಲ್ಲಾಡೇ ಇಲ್ವಲ್ಲ, 4 ಕಾಲಿದೆ ಚೇರ್ಗೆ, ಗಟ್ಟಿ ಮುಟ್ಟಾಗಿ ಭದ್ರಾಗಿ ಅಲ್ಲೇ ಇದೆ.
ಅಲ್ಲ, ಅಲ್ಲೇ ಕೂತ್ಕೊಳ್ಳೋ, ಅಲ್ಲ, ಕುಳಿತುಕೊಳ್ಳೋರು ಅಳ್ಳಾಡ್ತಾ ಇದಾರ ಅಂತ, ಚೇರ್ ಗಟ್ಟಿ ಕುಳಿತುಕೊಳ್ಳೋರು ಅಳ್ಳಾಡ್ತಾ ಇದಾರ ಅಂತ ಪ್ರಶ್ನೆ.
ಪದೇ ಪದೇ ನವೆಂಬರ್.
ಚೇರು ಎಷ್ಟು ಗಟ್ಟಿ ಇದೆಯೋ ಅದ್ರ ಮೇಲೆ ಕೂತಿರೋರು ಅಷ್ಟೇ ಗಟ್ಟಿಯಾಗಿದ್ದಾರೆ.
ಅಲ್ಲ, ಮುಂದಿನ
5 ವರ್ಷನೂ ಗಟ್ಟಿಯಾಗಿರ್ತಾರ ಅಂತ.
ಗಟ್ಟಿ
2.5 ವರ್ಷ ಅವರೇ ಇರ್ತಾರ ಅಂತ ಕೂತಿರೋರು.
ಆ ಚೇರ್ ಗಟ್ಟಿಯಾಗಿದೆ, ಕೂತಿರೋರು ಗಟ್ಟಿಯಾಗಿದ್ದಾರೆ. ಚೇರು ಅಲ್ಲೇ ಇರ್ತದೆ, ಕೂತಿರೋರು ಹಂಗೆ ಕಂಟಿನ್ಯೂ ಆಗ್ತದೆ.
ಸಚಿವ ಸಂಪುಟ ವಿಸ್ತರಣೆ ಸರ್. ಈಗ ಸಚಿವ ಡಾಕ್ಟ್ರೆ, ಅಲ್ಲ ಡಾಕ್ಟ್ರೆ, ಅದೊಂದು ಸೀರಿಯಸ್.
ಅದ ನನಗೆ ಗೊತ್ತಿರೋ ವಿಷಯ ಗೊತ್ತಿದೆ.
ಯಾಕಂದ್ರೆ ಸಚಿವ ಸಂಪುಟ ವಿಸ್ತರಣೆ ಸಂದರ್ಭದಲ್ಲಿ ಕೆಲಸವನ್ನ ನೋಡಿ ಏನಾದ್ರು ಮಾಡ್ಬೇಕಾ ಅಥವಾ ಹೇಗೆ ತಮ್ಮ ಹಿರಿಯರಾಗಿ ತಮ್ಮದೇನಾದ್ರು ಇದಿದೆಯಾ ಅಂತ?
ಇದೆಲ್ಲ ಹೈಕಮಾಂಡ್ ಬಿಟ್ಟಿದ್ದು, ಮುಖ್ಯಮಂತ್ರಿ ಬಿಟ್ಟಿದ್ದಲ್ವಾ?
ಅಲ್ಲ, ಈಗ ತಮ್ಮದು ಒಂದು ಸಜೆಷನ್ ಅಥವಾ ಮನವಿ ಅಥವಾ ಈ ರೀತಿ.
ಅವರು ನಾನು ಕರೆದು ಕೇಳಿದ್ರೆ ಏನಪ್ಪ ನಿನ್ನ ಅಭಿಪ್ರಾಯ ಅಂತ ಹೇಳಿದ್ರೆ, ನಿಮ್ಮ ಅನಿಸಿಕೆಗಳನ್ನು ಗಮನದಲ್ಲಿ ಇಟ್ಕೊಂಡು ನಾನು ಹೇಳ್ತೀನಿ ಅವ್ರಿಗೆ.
Sir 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 sir, ಇನ್ನೇನ್ 2 ತಿಂಗಳಲ್ಲಿ ದಸರಾ ಬರ್ತಾ ಇದೆ ಸರ್.
Thank you.
ಕಳೆದ ಬಾರಿ ದಸರಾದೇ ಇನ್ನೂ ಲೆಕ್ಕಾಚಾರ ಕೊಟ್ಟಿಲ್ಲ ಅಂತ ಬಿಜೆಪಿ ಅವರ ಆರೋಪ.
ಕೊಡಕ್ಕೆ ಹೇಳಿದ್ದೀನಿ, ಈಗಲೇ ಹೇಳಿದೆ, ಕೊಡಿ ಏನೇನಾಗಿದೆ ಕೊಟ್ಬಿಡಿ ಅಂತ ಹೇಳಿ. ಅದೇನು ಮುಚ್ಚಿಡೋದೇನಿದೆ, there is nothing, ಟ್ರಾನ್ಸ್ಪರೆಂಟಾಗಿ ಮಾಡಿದ್ದೀವಿ. ಈಗಲೇ ಬರ್ತಾ ಬರ್ತಾ ಹೇಳಿದೆ ಕೊಟ್ಬಿಡಿ ಅಂತ ಹೇಳಿದೆ.
Okay.